ಡಿಸೆಂಬರ್ ಇರುವತ್ತೈದನೇ ತಾರೀಕು ಎಂಗಳ ಸಿನಿಮಾ ಎಂಗಲ್ನ
ಎಂಕಲ್ನ ಸಿನಿಮಾ ಎಂಕಲ್ನ ಕಾ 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 ಎಂಕಲ್ನ ಸಿನಿಮಾ.
ಎಂಕನ್ನ ಸಿನಿಮಾ ನಲ್ಪತ್ತೈದು
ನಲ್ಪತ್ತೈದು ನ- ನಲ್ಪತ್ತೈದು ಐನು ಹಾ ಬರೋಂದುಂಡು ಬರೋಂದುಂಡು
ನಲ್ಪತ್ತೈದು ಹಾಂ ಬರೋದುಂಡು ಬರೋದುಂಡು
ದಯದೀದು ತೂಲೆ ದಯದೀದು ತೂಲೆ
ದಯದೀದು ತೂಲೆ.
ಹಾ.
ನಮಸ್ಕಾರ. ತುಳುಟಾವ ತುಳು ಪನ್ಪುನಕುಲು ಏತ್ ಜನ ಉಲ್ಲೆರ್? ಇದ್ದು ಮಲ್ಲ ತಾಟಿ ಕೊಟ್ಟೋಡು ಪ್ಲೀಸ್. ಅಂಡ್ ನಮ್ ಸ್ಟಾರ್ ನಿಶಾನ್ ರಾಯ್ ಸ್ಟಾರ್ಟ್ ಮನ್ಪೇರು. Let's welcome the happening M C Bichu. Okay, ಹೇಗಿತ್ತು ಸರ್ಪ್ರೈಸ್? ನಿಮಗೆಲ್ಲ ಇಷ್ಟ ಆಯ್ತಾ? ಇಷ್ಟ ಅಂಡ ಸರ್ಪ್ರೈಸ್? ಏತು ಜನ ಒಂದು ಸಾಂಗ್ ತೂತಾರ? ಒಂಚೂರು ನಾಯ್ಸ್ ಮನ್ಪ್ಲೆ ತುಕ. ಆ ಬೊಕ ಒಂದು ಎನ್ನ ಪುದರ್ ಯಾಂ ಪಂತಿ ಜತ ಎನ್ನ ಪುದರ್ ಅನುಶ್ರೀ ಬಂಡದು ಗುರ್ತೊಂಡ ಎನ್ನ ಏರ್ ರೊಟ್ಟಿಗೆ ಬೈದೀನಿ ನೀನಿ ಸರ್. ನಾನು ರಾಜ್ ಬಿ ಶೆಟ್ಟಿ ನಿಶಾಂತ್ ಜೊತೆ ಬಂದಿರೋದೆಲ್ಲ ಯಾರು ಹೇಳ್ತಾ ಇಲ್ಲ. ಯಾರ ಜೊತೆ ಬಂದಿರಂದ್ರೆ ಅರ್ಜುನ್ ಜನ್ಯ ಅಂತಿದ್ದಾರೆ ಎಲ್ಲರೂ. ಇದು ನಮ್ಮ ಊರಲ್ಲಿ ನಾವು ಒಂದು ಸರ್ಪ್ರೈಸ್ ಆಗಿರುವಂತಹ ಈ ಒಂದು ವಿಷಯವನ್ನ ನಡೆಸೋದಕ್ಕೆ ಒಂದು ದೊಡ್ಡ ಕಾರಣ ಇದೆ. ಮೊದಲನೇದಾಗಿ ಈ ರೀತಿ ಇಲ್ಲಿ ಏನೋ ನಡೀತಾ ಇದೆ ಅಂದ ತಕ್ಷಣ ನೀವೆಲ್ಲರೂ ಬಂದ್ರಲ್ಲ, ಅದಕ್ಕೆ thank you very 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 much, thank you so much. And ಇಷ್ಟೊತ್ತು ಈ ನಿಮ್ಮನ್ನೆಲ್ಲ ಇಲ್ಲಿ ಸೇರಿಸಿದಂಥ ನಮ್ಮ ಡಾನ್ಸ್ ಟೀಮು, ಡಾನ್ಸರ್ಸು ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. Come on, that's the spirit. Thank you, it was amazing. So ಇವತ್ತು ನಾವು ಬಂದಿರೋದು ಫಾರ್ಟಿ ಫೈವ್ ಚಿತ್ರದ ಒಂದು ಸಾಂಗನ್ನು ಇಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೆ. ವಿಷಯದಾದ ಪಂಡ, ಈ ಸಾಂಗ್ ಬರೇತಿನಾರ್ ನಮ್ಮ ಊರ್ದಾರ್, ಪದ್ಯ ಬಂತಿನಾರ್ ನಮ್ಮ ಊರ್ದಾರ್, ಐಟ್ ಆಕ್ಟ್ ಬಂತಿನಾರ್ ನಮ್ಮ ಊರ್ದಾರ್, ಐಟ್ ಪಿಲಿ ನಲ್ತಿನಾರ್ ನಮ್ಮ ಊರ್ದಾರ್. ಆಂಡ ಆಯ್ತ ಡೈರೆಕ್ಷನ್ ಬಂದಿರತ್ತೆ ಆರ್ಲ ಒಂಥರ ಎನ್ನ ಊರ್ದಾರ್ ದಾಪಣ ಯಾನ್ ಕುಡ್ಲದಲ್ಲತ್ತೆ ಅಂಚ ಆರ್ಲ ಊರ್ದಾರೆ. ಸರ್, ನೀವು ನಮ್ಮವರು ಅಂತ ಹೇಳ್ತಾ ಇದ್ದೀನಿ ಸರ್ ಇದು.
ನೀವು ಮರ್ತೋಗ್ತಾ ಇದ್ದೀರಿ ಮೇಡಮ್ ಅವಾಗ ಅವಾಗ ನಂಗೆ ತುಳು ಬರಲ್ಲ ಅಂತ.
ಓ ಹೌದಾ ಸರ್?
ಹಾಂ, ನನಗೂ ಬರುತ್ತೆ ಅಂದ್ಕೊಂಡು ನೀವು ತುಳುಲೇ ಮಾತಾಡ್ತಾ ಇದ್ದೀರಾ, ನಂಗೇನು ಅರ್ಥ ಆಗ್ತಾ ಇಲ್ಲ.
ಓ, ನಿಮ್ ತುಳು ಅರ್ಥ ಆಗ್ತಾ ಇದೆ.
ಓಕೆ ಓಕೆ,
ಅಲ್ಲಲ್ಲ, ತುಳು ಅವ್ರಿಗೆ ಬರುತ್ತೆ. ಅದಕ್ಕೆ ತುಳು ಹಾಡನ್ನ ಅವರು ಫಾರ್ಟಿ ಫೈವ್ ಸಿನಿಮಾದಲ್ಲೊಂದು ಪ್ರಮೋಷನ್ ಸಾಂಗ್ ಅಲ್ಲಿ ಯೂಸ್ ಮಾಡಿರೋದು. ನಮ್ಮ ತುಳುತ ಪವರ್ ಎಂಚಿನ ಪಂಡದು ಇತ್ತೆ ನಮ್ಮ ಮಾತ ಫಿಲ್ಮ್ಸ್ ಮೂಲಕ, ಆರ್ಟಿಸ್ಟ್ನ ಕಲ್ಲ ಮೂಲಕ ಎಂಕುಲ್ ತೂ ಒಂದಲ್ಲ, ಇತ್ತೆ ಒಂಜಿ ಸಾಂಗ್ದ ಮೂಲಕ ಎಂಕುಲ್ ಮಾತ ಈ ಒಂಜಿ ತುಳುತ ಕಲ್ಚರನ್ನು, ನಮ್ಮ ತುಳು ಭಾಷೆನ ಆತ್ ನಮ್ಮ ಎಂಜಾಯ್ ಮಂತೊಂದುಲ್ಲ ಐತೆ. ಸೊ ಇವತ್ತು ಫಾರ್ಟಿ ಫೈವ್ ಚಿತ್ರದಲ್ಲಿ ಮೂಡಿ ಬಂದಂಥ ಈ ಹಾಡು ಬರೀ ಕರ್ನಾಟಕದಷ್ಟೇ ಅಲ್ಲ, ವಿಶ್ವದಾದ್ಯಂತ ಎಲ್ಲೆಲ್ಲೂ ಕನ್ನಡಿಗರಿದ್ದಾರೆ. ಅವರೆಲ್ಲರ ಬಾಯಲ್ಲಿ ಇದೊಂದೇ ಹಾಡು ಕೇಳ್ತಾ ಇರೋದು. ನಾವು ಬೇರೆ ಬೇರೆ ಥರ ಟಪಾಂಗ್ಗಳನ್ನ ಕೇಳಿದ್ದೀವಿ, ಆದರೆ ಫಸ್ಟ್ ಟೈಮ್ ಫಾರ್ಟಿ ಫೈವ್ ಚಿತ್ರದಲ್ಲಿ ಆಫ್ರೋ ಟಪಾಂಗ್ ಅಂತ ಕೇಳಿರೋದು. This is a very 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 special song. ಏನಕ್ಕಂತಂದ್ರೆ ಮೊಟ್ಟ ಮೊದಲ ಬಾರಿಗೆ ಎಲ್ಲೂ ವರ್ಲ್ಡಲ್ಲೇ ಯಾರು ಗೆಟೋ ಕಿಡ್ಸನ್ನ ಒಂದು ಹಾಡಿಗೆ ಕರ್ಕೊಂಡು ಬಂದೇ ಇಲ್ಲ, ಅದನ್ನ ಕರ್ಕೊಂಡ್ ಬಂದಿರೋದು ನಮ್ಮ ಫಾರ್ಟಿ ಫೈವ್ ಚಿತ್ರದವರು. ಅದಕ್ಕಾಗಿ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಕುಡ್ಲ. ಸರ್, ಏನೇ ಮಾತಾಡೋಕ್ಕಿಂತ ಮುಂಚೆ I am sure ಎಲ್ಲರೂ ಈ ಸಾಂಗ್ ನೋಡಿರ್ತಾರೆ, ಎಂಜಾಯ್ ಮಾಡಿರ್ತಾರೆ. I am seeing ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಇದನ್ನ ರೀಲ್ಸ್ ಮಾಡ್ತಾ ಇದ್ದಾರೆ. ಬಟ್ ಯಾಕೆ ಇವತ್ತು ಇಲ್ಲಿ ಸೇರಿರೋರೆಲ್ರಿಗೋಸ್ಕರ ಇನ್ನೊಂದು ಝಲಕ್ ನಾವು ಅದನ್ನ ತೋರಿಸ್ಬಾರ್ದು? ಅದಾದ ನಂತರ ಮಾತಾಡೋಣ. ಸೊ ಮಾತಾಡೋಣ ತೂಪಾರ ಸಾಂಗನ್ನ. Okay, on the count of five, four, three, two, one, let's play Afro Tapang. Can't hear you. Super! Super! ಇಷ್ಟ ಅಲ್ಲ ಸಾಂಗ್? ಸೂಪರ್ ಸೂಪರ್. ಮಾತೆರೆಗ್ಲ song super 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 super. And ಜವಾನಿರಿಜ್ಜರ ಎಲ್ಲ ಆಣುಲಿಜ್ಜರ ಫಾರ್ಟಿ ಫೈವ್. ಸೊ ಈ ಫಾರ್ಟಿ ಫೈವ್ ಸಿನಿಮಾದಲ್ಲಿ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಇದ್ದಾರೆ, ಉಪೇಂದ್ರ ಸರ್ ಇದ್ದಾರೆ ಹಾಗೂ ರಾಜ್ ಬಿ ಶೆಟ್ಟಿ ಅವರಿದ್ದಾರೆ. ಈ ಕಥೆ ಏನು ಇವೆಲ್ಲ ತಿಳಿ ತಿಳ್ಕೊಬೇಕಂದ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಪಿಕ್ಚರ್ ಬರ್ತಾ ಇದೆ. ಬಟ್ ಅದಕ್ಕಿಂತ ಮುಂಚೆ ಇದೊಂದು ಪ್ರಮೋಷನಲ್ ಸಾಂಗು. ಸೊ ಇದರಲ್ಲಿ ಯೂಸ್ ಮಾಡಿರುವಂಥ ಸಾಲುಗಳು ನಮ್ಮ ತುಳುನಾಡಿನ ಭಾಷೆ. ಸೊ ಆ ಸಾಲನ್ನು ಕುರಿತು ಈ ಸಾಂಗನ್ನು ನಾವು ಮಾಡಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರಿಗೆ ನಾನು ಗೌರವಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ ಅವ್ರನ್ನ ಸ್ವಾಗತಿಸ್ತೀನಿ. Thank you so much sir. ಮಾತೆಲ್ಲ ಬೈದಾರು, ಮಸ್ತ್ ಮಸ್ತ್ thank you. ಒಂದು ಫಸ್ಟ್ ಎಂಕಲ್ ಕುಡ್ಲದ ಪ್ರೆಸ್ ಎಂಕಲ್ ಪಾತ್ರ ಪುನು ಮಸ್ತ್ thank you ಬತ್ತಿನೇಕ್. ಸೊ ನಾವು ಈ ಸಿನಿಮಾ ಹಾಡಿನ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ we have Arjun Janya sir, Raj B Shetty, Nishan Rai, M C Viju. ಟಪ್ಪಂಗ್ ಯಾವುದೇ ಆಗಲಿ ಸರ್, ಆ ಆಫ್ರೋ ಟಪ್ಪಂಗಲ್ಲಿ ನಮ್ಮ ಊರಿನ ಹುಲಿ ವೇಷ, ನಮ್ಮ ತುಳುನಾಡಿನ ತುಳು ಭಾಷೆ ಬಂತಲ್ಲ, ಅದು ನಾವು ಸ್ವಲ್ಪ ಕಾಲರ್ ಎತ್ತುವಂಥ ವಿಷಯ. ಅದಕ್ಕೆ ಮೊದಲನೇದಾಗಿ thank you sir ನಿಮಗೆ. ಹುಲಿ ವೇಷ ಸ್ಟೆಪ್ ಹಾಕೋದ್ರಲ್ಲಿ ರಾಜ್ ಬಿ ಶೆಟ್ಟಿ ಅವ್ರನ್ನ ಮೀರ್ಸೋರು ಇನ್ನೊಬ್ರು ಇಲ್ಲ. ಹಾಗಾಗಿ ಇಲ್ಲ ಈ ಕ್ಷಣ ಈ ಹಾಡಲ್ಲಿ ಓಕೆನಾ. ಹಾಗಾಗಿ ಫಸ್ಟ್ ನಾನು ಅವರಿಂದನೇ ಮಾತು ಶುರು ಮಾಡ್ತೀನಿ. ಶೆಟ್ರೆ, ನಮ್ಮ ಊರು, ನಮ್ಮ ಪಿಲಿದ ಬಗ್ಗೆ, ನಮ್ಮ ಪದ್ಯದ ಬಗ್ಗೆ ಪಲ್ಲೆ
ಮಾತೆಲ್ಲ ನಮಸ್ಕಾರ. ಕುಡ್ಲ ಇನ್ಶಾಲ್ಲ. ನಾನು ಅರ್ಜುನ್ ಜನ್ಯ ಸರ್ ಪನ್ಪುನು ಕುಡ್ಲದಗುಲು ಅಂತೆ ಬೊಬ್ಬೆ ಕಮ್ಮಿ, ನಲಿಪುಲ್ಲು ಅಂತೆ ಕಮ್ಮಿ, ಅಣ್ಣ ಮೋಕೆ ಜಾಸ್ತಿ ಮಲ್ಪು, ಟೆನ್ಷನ್ ಮಲ್ಪೊಡ್ಚಿ ಮಾಡುದು. ಅಣ್ಣ ಅಂದ್ ಅಣ್ಣ ಈ ಫಸ್ಟ್ ಟೈಮ್ ಅಂತೂ ಇನ್ ಪಂಡ ಒಂಜಿ ಪದ್ಯಗ್ ಈತ್ ಜನ ಬತ್ ನಲ್ತಾರ ಐಕ್ ಸುರುಕಾದ್ ಮಲ್ಲ thanks ಎಲ್ರಿಗೂ, thank you so much.
ಮನ್ಪೇರು ಮನ್ಪೇರು
ಸೊ ನಮ್ಮ ಸಿನಿಮಾ ಫೋರ್ಟಿ ಫೈವ್, ಅರ್ಜುನ್ ಜನ್ಯ ಅವರ ನಿರ್ದೇಶನ, ಆ, ಜೊತೆಗೆ ನನಗಿಷ್ಟ ಆಗಿರುವಂಥ ಇಬ್ಬರು ಮಹಾನ್ ನಟರು, ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಜೊತೆಗೆ ರಿಯಲ್ ಸ್ಟಾರ್ ಉಪೇಂದ್ರ. ಈ ಸಿನಿಮಾ ಇಪ್ಪತ್ತ ಐದನೇ ತಾರೀಕು ಡಿಸೆಂಬರ್ ಬರ್ತದೆ. ತೂಪರ ಕುಡ್ಲದಗಲು ಯಬ್ಬಾ ಇಂಚಿನ ಚಪ್ಪೆ ಅಲ್ಲಿ ಪಿದೆ ಹಿಡ್ದು ಬೈದೇರಿ ಅಂಕೇನ್ನಾಗ
ಅಂದ್ ಎಂಕುಲು ಏತ್ ಬಿಲ್ಡಪ್ ಕೊರ್ತಾ ಅವರಿಗೆ.
ತೂಪರ ಪಿಕ್ಚರ್ ತೂಪರ ನೋಡ್ತಾರೆ ಸರ್, ನೋಡ್ತಾರೆ. So thank you so much. ಈ ಸಾಂಗ್ ಬಗ್ಗೆ ಹೇಳಬೇಕಾದ್ರೆ ಲಿರಿಕ್ಸ್ ತುಳು ಪದಗಳೇನಿದೆ ಇವ್ರು ಬರೆದಿದ್ದು, ಜೊತೆಗೆ ಇವರಿಬ್ರು ಕಂಬೈನ್ ಆಗಿ ಹಾಡಿರುವಂತಹ ಹಾಡು. ಸೊ ಫಸ್ಟ್ ಟೈಮ್ ನನಗೆ ಕೇಳಿಸ್ಬೇಕಾ ಕೇಳ್ಬೇಕಾದ್ರೆ ಬಹಳ ಖುಷಿ ಆಯ್ತು, ಯಾಕಂದ್ರೆ ನನ್ನ ಮಾತೃಭಾಷೆ ಇದರಲ್ಲಿದೆ, ಕನ್ನಡ ಇದೆ. ನಾನು ಹೇಳಿದೆ ಸರ್ ತುಳು ಹೇಗೆ ಬಂತು ಅಂತ. ಅದಕ್ಕೊಂದು ಆ, ಈ ನೆಲಮೂಲ ಅಂತ ಕರಿತೀವಿ, ಆ ಭಾಷೆಯ ಒಂದು ಪ್ರಯೋಗ ಇದ್ರೆ ಬಹಳ ಚೆನ್ನಾಗಿ ಕೇಳಿಸುತ್ತೆ ಅಂತ ಸರ್ ಹೇಳಿದ್ರು. ಸೊ ಈ ಸಾಂಗನ್ನು ಇದನ್ನ ಇಷ್ಟು ಅಕ್ಸೆಪ್ಟ್ ಮಾಡಿದ್ದಕ್ಕೆ, ಇಷ್ಟು ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತಂಡದ ಪರವಾಗಿ thank you ಹೇಳ್ತೀನಿ. ಜೊತೆಗೆ ಇಪ್ಪತ್ತೈದನೇ ತಾರೀಕು ಸಿನಿಮಾ ಬರ್ತಾ ಇದೆ, ದಯವಿಟ್ಟು ನೋಡಿ ಆ್ಯಂಡ್ ಲೈಫನ್ನು ಎಂಜಾಯ್ ಮಾಡಿ. Thank you.
Nishan Rai ಅವರು ನಮ್ಮ ಊರಿನ ಪ್ರತಿಭೆ. ಅವರು ಈ ಹಾಡನ್ನ ಎಷ್ಟು ಪ್ರೀತಿಯಿಂದ ಮೋಕಿಡ್ ಬರೆತೇರು, ಮೋಕಿಡ್ ಪದ ಪಂತೇರು. ಸೊ ನಿಶಾನ್, ನೀವು ಹಾಡಿದಿರ, ಬಟ್
ತುಳು ಮಾತಾಡಿಲ್ಲ. ನಮಸ್ಕಾರ, ಎಂಚುಲ್ಲರ್ ಮಾತಾ?
They ಒಂಜಿ ಪತ್ತು ನಿಮಿಷ ತುಕ ಒಂಚೂರು ಎನರ್ಜಿ ಪಾಡ್ಲೆ, ಮಧ್ಯಾಹ್ನ ಉಂಟಿ ಉಂಟಿಜರ ಕಟ್ಟಿಡು ತುಕ.
ಓಕೆ, ಇತ್ತೆ ಎನರ್ಜಿ ಏರ್ ಮಾತು ಮಾಡಿದ್ರೆ ಅಕ್ಲಿಗೆ ಮಾತಾಡಿಲ್ಲ. ಅನುಶ್ರೀ ಮ್ಯಾಮ್ನ ಲೆಕ್ಕ ಒಂಜಿ ಮಲ್ಲ ಗಿಫ್ಟ್ ಉಂಡಿಗೆ. ರೆಡಿ ಇಲ್ಲಾರಾ? ಎಂಚುಲ್ಲರ್ ಕುಡ್ಲ?
ಅಲ್ಲ, ದಾದ ಗಿಫ್ಟ್ ಸರ್ ಏನಾದರೂ ತಂದಿದ್ದೀರಾ? ಮೇರ್ನ ಮಾತ ಎಂಕು ಕೊರ್ದು ಕೊರ್ದು ಲಾಸ್ ಉಡಲ್ಲೇರು ಪಾಪ. ಬೇಡ ಸರ್, ಇಟ್ಕೊಳ್ಳಿ.
ಸೊ ಬೇಸಿಕಲಿ ಒಂದೆಟ್ಟು ತುಳು ಲೈನ್ಸ್ ಹೆಂಗ್ ಬಂತು ಅಂದ್ರೆ, ಬೇಸಿಕಲಿ ಸ್ಟಾರ್ಟಿಂಗ್ ಏನೋ ಮಾಡುವಾಗ ಎಕ್ಸ್ಪೆರಿಮೆಂಟಲ್ ಮಾಡಬೇಕು ಅಂತ ಅರ್ಜುನ್ ಸರ್ ಹೇಳಿ, ಫೋಕಿಶ್ ಸೌಂಡ್ ಇರಬೇಕು, ಏನಾದರೂ ತುಳು ಲ್ಯಾಂಗ್ವೇಜ್ ಅಲ್ಲಿ ಟ್ರೈ ಮಾಡೋಣ ಅಂತ ಹೇಳಿದ್ರೆ, ಅಂಡ್ ಮೂವಿ ಇದಕ್ಕೆ ರಿಲೇಟೇಬಲ್ ಆಗಿರ್ಬೇಕು, ಎಲ್ಲ ಒಂದು ಖುಷಿ ಖುಷಿಯಾಗಿ ಎಲ್ಲ ಜೀವನದಲ್ಲಿರೋ ದುಃಖ ಏನೇ ಇದ್ರು ಎಲ್ಲ ಮರೆತು ಒಂದು ಆರಾಮಾಗಿ ಒಂದು ಖುಷಿಯಾಗಿ ಬ- ಆ, ಹಾಡುವಂಥ ಸಾಂಗ್ ಇರಬೇಕು ಅಂತ, ಲಿರಿಕ್ ಇರಬೇಕು ಅಂತ ಹೇಳಿದ್ರು. So the lyric goes like, ಸುದತ ಪುಡೆಟ್ಟು ಪುಣಿತ ಬರೆಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟೆ ನನ್ನ ಪೊರ್ಲುನ ತುಯನ ಕುಸಿಟ್ಟು ನಲಿಪು. ಎವ್ರಿಬಾಡಿ. ಸುದತ ಪುಡೆಟ್ಟು ಪುಣಿತ ಬರೆಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟೆ ನನ್ನ ಪೊರ್ಲುನ ತುಯನ ಕುಸಿಟ್ಟು ನಲಿಪುಗ.
ವಾ ವಾ ಅಕುಲ್ ಪನ್ಪೇರ್.
ಅದದು ಸುರುಕೈತ ಅರ್ಥ ಸುದೆತ ಪುಡೆಟ್ ಕರ ಅರ್ಥ ಅಣ್ಣ.
ಆ
ಪುಡೆ ಬಂಡ ದಾದ ಗೊತ್ತುಂಡ? ಏನೇ ಗೊತ್ತುಂಡು ಪುಡೆ ಬಂಡ ಗೊತ್ತುಂಡ?
ಆ ಬರೀಟ್
ಅಬ್ಬಾ ತುಳುವೆ ಬರ್ಬುಜ್ ಮಾರೆ. ಪುಡೆ ಬಂದಾಗ ಸೈಡ್ ಬಂದು ತುದೆತ ಪುಡೆಟ್ ಪುಣಿತ ಬರಿಟ್ ಪೊರ್ಲುದ ನಲಿಕೆ ವಾವ.
ಬರೀಟ್
ಪೊರ್ಲುದ ನಲಿಕೆ ನಿಗುಲ್ ಮಾತ ನಲ್ತರದ ಪೊರ್ಲುದ ನಲಿಕೆ ವಾ ವಾ ಬಾರ್ಸೋಗಾತನಂದು.
ಪೊರ್ಲದ ನಲಿ
ಬೊಕ್ಕ ಓಬೇಲೆ ಡೆನ್ನನ ಪೊರ್ಲುನು ಪೊರ್ಲುನು ತುಯ್ಯನ ಕುಸಿಟ್ಟು ನಲಿಪುವ.
ಕುಸಿಟು ನಲಿಪುವ.
ಓಕೆನಾ? ನಿಗಲಿಗೆ ಅರ್ಥ ಪನ್ಪರ ಇತ್ತ ಅನ್ಪರ ಪನ್ಪರ ತುದೆತ್ತ ಪುಡೆಟ್ ಪುಣಿತ ಬರಿಟ್ ಪೊರ್ಲುದ ನಲಿಕೆ ವಾ ವಾ ಓಬೆಲೆ ಡೆನ್ನನ ಪೊರ್ಲುನು ತುಯ್ಯನ ಕುಸಿಟ್ಟು ನಲಿಪುವ.
ವಾ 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 ವಾ
ಓಕೆನಾ? ಪರಲ್ಲ
ಕೊಡದೆ.
ವಾ ವಾ ಒಂದು ತೋಜಲ್ಲ ಅಪ್ಪ ಮನ್ಪೇರು. ಓಕೆ,
ಓಕೆ, ಪೂರ ವಿತ್ತಿದ್ರ ಪೂರ.
ನೇ ವಾ ಅತ್ತ ಒರ ತೂಲೆ ವಾ ವಾ ಪನ್ಪೇರ ತುಕ ಒರ ವಾ ವಾ ಪನ್ಲೆ.
ಓಕೆ.
ನೇ ವಾ ಪೊರ್ಲು ಯಾತ್ ವಾ ವಾ. Ready, three two one. ಬೇ ಏರವು ಏ ಸರಿಟ್ ಬಂದಿದೆ. ಹಾ, ರೆಡಿ.
ಹ್ಮ್ ಸುದತ ಪುಡಿಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ಓಬೆಲೆಡ್ಡನ್ನ ಪೊರ್ಲುನು ತುಯ್ಯನ ಕುಸಿಟ್ಟು ನಲಿಪು. ಒನ್ ಮೋರ್ ಟೈಮ್. ಸುದತ ಪುಡಿಟ್ಟು ಪುಣಿತ ಬರಿಟ್ಟು ಪೊರ್ಲುದ ನಲಿಕೆ ಓಬೆಲೆಡ್ಡನ್ನ ಪೊರ್ಲುನು ತುಯ್ಯನ ಕುಸಿಟ್ಟು ನಲಿಪುಗ.
ಏ
Thank you.
ಪನ್ಪೇರ್ ಪನ್ಪಿಲ್ಲ, ಆ ದೇವರಿಗೆ ಗೊತ್ತು.
ನಾನೊಂದು ರಡ್ ಸತಿ ಕೇಂದ್ರ ವಾ ಮರ್ಲಿ ಆಗ.
ಹಚ್ಚೋದನ್ನ ನೋಡಿದ್ದೀನಿ ನಿಮ್ಮ ಪರ್ಫಾರ್ಮೆನ್ಸ್ ಮೂಲಕ. ಹೇಗೆ ಅನ್ಸ್ತದೆ ಅರ್ಜುನ್ ಜನ್ಯ ಸರ್ ಅವರು ನಿಮ್ಗೊಂದು ಅದ್ಭುತವಾದಂತಹ ಆಪರ್ಚುನಿಟಿ ಕೊಟ್ಟಿದ್ದಾರೆ?
ನಾನು ಅದೇ ಎ- ಎಲ್ಲ ಹೋದಲ್ಲೆಲ್ಲ ಅದೇ ಹೇಳೋದು ಏನಂದ್ರೆ, ನನಗೆ ಬೇಸಿಕಲಿ ಒಂದು ಈಗ ಒಂದು ಮೂರ್ತಿ ಕಾಣಿಸ್ಬೇಕಂದ್ರೆ ಮ್ಯಾಮ್, ಅದಕ್ಕೊಂದು ಆ, ಗರ್ಭಗುಡಿ ಇರಬೇಕು. ಸೊ ಆ ಗರ್ಭಗುಡಿಗೆ ಬಂದ ಮೇಲೆ ಆ ಮೂರ್ತಿಗೊಂದು ಬೆಲೆ. ಸೊ ಆ ಗರ್ಭಗುಡಿನ ನನ್ನ ಲೈಫ್ಗೆ ಮಾಡಿಕೊಟ್ಟಿರೋದು ಅರ್ಜುನ್ ಜನ್ಯ sir. So forever grateful to you, sir. Thank you so much. ನಾನು when I began my career, ಏನು ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ಏನು ಅದಕ್ಕೆ ಆ, ಆ, ಏನೋ ಅಚೀವ್ ಮಾಡಿ ಅಥವಾ ಏನಾದರೂ ಸಾಧಿಸಿ ಹೋಗಿರೋದಲ್ಲ. ಅವ್ರ ಹತ್ರ ಈ ಥರ ಆಪರ್ಚುನಿಟಿ ಕೇಳ್ಕೊಂಡು ಹೋದಾಗ he supported me. So ನಂತರ ಹಲವಾರು ಟ್ಯಾಲೆಂಟ್ಸ್ಗಳು ಸಪೋರ್ಟ್ ಮಾಡಿದ್ದಾರೆ, ಇವೆಲ್ಲ ನೋಡಿರ್ಬೋದು. ಸೊ ನಮ್ಮ ಕುಡ್ಲದ ಒಂಜಿ ಜವನ್ಯಾಗ ಇನಿ ಮುಲ್ಪ ಉಂತದ ಆಪರ್ಚುನಿಟಿ ಪದ್ಯ ಬಂತೆ ಬಂಡ ಇಕ್ ಉಂತೈನಾರು ನಮ್ಮ ಅರ್ಜುನ್ ಜನ್ಯ sir. So big round of applause to Arjun Janya sir, please, everybody. Thank you.
Thank you Nishan. And of course we M C Biju ಅವರ ಹಾಡುಗಳಾಗಿರ್ಬೋದು, ಅವರು ರ್ಯಾಪ್ ಆಗಿರ್ಬೋದು, ಇದನ್ನೆಲ್ಲ ನಾವು ತುಂಬಾ ಇಷ್ಟಪಟ್ಟಿದ್ದೀವಿ. ಫಸ್ಟ್ ಟೈಮ್ ಅವರು ಆಫ್ರೋ ಟಪಾಂಗಲ್ಲಿ ಒಂದು ಯುನೀಕ್ ಸ್ಟೈಲಲ್ಲಿ ರ್ಯಾಪಿಂಗ್ ಮಾಡಿದ್ದಾರೆ.
Yes
Biju, first of all ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ to be a part of forty five and to celebrate this song in Mangalore?
Of course ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗಿತ್ತು ಫಾರ್ಟಿ ಫೈವ್ ಅಲ್ಲಿ first time when Arjun sir told ಈ ಥರ ಒಂದು ಟ್ರ್ಯಾಕ್ ಇದೆ, ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳಿದಾಗ ಭಾಳ ಖುಷಿ ಆಯಿತು. Because ನನ್ನ ಚೈಲ್ಡ್ಹುಡ್ದು ಪ್ಲಸ್ ಚೈಲ್ಡ್ಹುಡ್ಡಿಂದ ಹಿಡಿದು ಇವಾಗವರೆಗೂ, ನಮ್ಮ ತಂದೆ ಚೈಲ್ಡ್ಹುಡ್ಡಿಂದ ಹಿಡಿದು ಇವಾಗವರೆಗೂ ಇರುವಂಥ ಸ್ಟಾರ್ಗಳು ಯಾರು ಅಂದರೆ ನಮ್ಮ ಉಪ್ಪಿ ಸರ್, ನಮ್ಮ ಶಿವಣ್ಣ ಸರ್, ಮತ್ತು ನಮ್ಮ ಜನ್ರೇಷನ್ನ ಕ್ರೇಜಿ ಸ್ಟಾರ್ ಅಂತ ಹೇಳ್ಬೋದು ನಮ್ಮ ರಾಜ್ ಬಿ ಶೆಟ್ಟಿ ಸರ್. ಸೊ ಮೂರು ಜನದ್ದು ಒಂದು ಕಾನ್ಸೆಪ್ಟ್ ಅಂದರೆ ಮೂರು ಜನದ್ದು ಒಂದು ಬೆರ್ತಿರುವಂಥ ಮೂವಿಗೆ ನಂದೊಂದು ವಾಯ್ಸ್ ಬೇಕು ಅಂತ ಹೇಳಿದಾಗ ನಂಗೊಂದು ತುಂಬ ಖುಷಿ ಆಯಿತು. I was very excited. Beat ಕೇಳಿದ ತಕ್ಷಣನೇ ಲಿರಿಕ್ಸ್ ಹಾಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ the Tulu lyric ಏನಿದೆ ಸ್ಟಾರ್ಟಿಂಗಲ್ಲಿ, that gave the kick start ಅಂತ ಹೇಳ್ಬೋದು. ಒಂದು ಗಾಡಿ ಬ್ರರ್ ಅಂತ ತೆಗೆದು ಬಿಟ್ಟಂಗೆ ಆಯಿತು, ಗಾಡಿ ಉಯ್ ಅಂತ ಹೋಗ್ತಾ ಇದೆ ಇವಾಗ. ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಮಂಗಳೂರಲ್ಲಿ ಬಂದು ಈ ಸಾಂಗ್ದು ಪ್ರಮೋಟ್ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಮಂಗಳೂರು ನನ್ ತುಂಬ, ಯಾಕಂದ್ರೆ ತುಂಬ ಫೇವ್ರೆಟ್ ಜಾಗ. ನಾನು ಮದುವೆ ಆಗಿದ್ದು ಕೂಡ ಮಂಗಳೂರಲ್ಲೇ. ಸೊ <laughs> ಎಸ್ ಮ್ಯಾಮ್.
So ಎಷ್ಟು ಹಾರ್ಟ್ ಬ್ರೋಕನ್ ಆದ್ರು ಹುಡುಗಿರಲ್ಲ.
ಇಲ್ಲ ಇಲ್ಲ.
ನಿಮ್ ಡೈಮಂಡ್ ಚೈನ್ ನೋಡಿ oh my god I love this guy ಅಂತ ಹೇಳಿದ್ರು.
<laughs> ಎಸ್ ಮ್ಯಾಮ್. ಸೊ ಮಂಗಳೂರಲ್ಲಿ ಪ್ರಮೋಟ್ ಮಾಡ್ತಿರೋ ತುಂಬಾ ಖುಷಿ ಆಗ್ತಾ ಇದೆ. ಫಾರ್ಟಿ ಫೈವ್ ಚಿತ್ರ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದೆ ಇಪ್ಪತ್ತೈದನೇ ತಾರೀಕು. ಎಲ್ಲ ರೆಡಿ ಇದೀರಲ್ಲ ನೋಡ್ಲಿಕ್ಕೆ?
ಎಸ್.
ಸೊ ಮಚ್ ಲವ್, ಹೆಚ್ಚು ಪ್ರೀತಿ, ಹುಚ್ಚ ಧನ್ಯವಾದ ಮಂಗಳೂರು.
Sir ಮಸ್ತ್ ಬಗ್ಗೋರ್ಚಿ ಟಪಾಂಗ್ ಅಂತ ಒಂದು ಪ್ರಮೋಷನಲ್ ಸಾಂಗ್ ಮಾಡ್ತೀರಾ, ಅದಕ್ಕೆ ವರ್ಲ್ಡ್ ವೈಡು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕಡೆ ಫೇಮಸ್ ಆಗಿರುವಂಥ ಗೆಟೋ ಕಿಡ್ಸ್ನ ಕರ್ಕೊಂಬರ್ತೀರಾ. ಯಾರು ಆ ಧೈರ್ಯನೇ ಮಾಡಿಲ್ಲ, ಯಾಕಂದ್ರೆ ಆ ಮಕ್ಳ ಜೊತೆ ಡಾನ್ಸ್ ಮಾಡೋದು, I'm sure ಇಲ್ಲಿರೋ ಕಿಡ್ಸ್ ಅವ್ರ youngsters they know who are those kids ಅಂತ ಹೇಳಿ ಅವ್ರ ಜೊತೆ ಅವರ ಡಾನ್ಸ್ ಲೆವೆಲ್ನ ಮ್ಯಾಚ್ ಮಾಡೋಕ್ಕಾಗಲ್ಲ. ಅದು ಒಂದಾದರೆ, ಇನ್ನೊಂದು ಕಡೆ ನೀವು ಅದರಲ್ಲಿ ತುಳು ಭಾಷೆ ಒಂದು ಸಾಲುಗಳನ್ನು ಬಳಸ್ತೀರಾ. ಇದೆಲ್ಲ ಹೇಗಾಯಿತು ಸರ್ ಸಾಧ್ಯ?
ಮೇಡಮ್, ಇದು ಬಿಗಿನಿಂಗಿಂದ ಹೇಳಬೇಕಂದ್ರೆ ಇವತ್ತು ಫಾರ್ಟಿ ಫೈವ್ ಸಿನಿಮಾ ಆಗಿ ನಾನು ನಿರ್ದೇಶಕನ ನಿರ್ದೇಶನ ಮಾಡ್ತಾ ಇದ್ದೇನೆ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣ ಅಣ್ಣ ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಅವರು. ಅವರು ದಾರಿ ತೋರಿಸೋದಕ್ಕೆ ಆ ಜವಾಬ್ದಾರಿಗಳೆಲ್ಲ ಜಾಸ್ತಿಯಾಗಿ ನನ್ನ ತಲೆ ಒನ್ ಟು ಡಬಲ್ ಓಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಒಂದು ಪ್ರಮೋಷನಲ್ ಸಾಂಗಲ್ಲಿ ಹೊಸದಾಗಿ ಏನು ಮಾಡೋಣ, ಯಾರೂ ಮಾಡದೇ ಇರೋದು ಮಾಡೋಣ ಅಂದ್ಬಿಟ್ಟು I thought reels ನೋಡ್ತಾ ಇದ್ದೆ ಗೆಟೋ ಕಿಡ್ಸ್ದು. ಸೊ ಅವ್ರುಗಳು ತಂದರೆ ಇದು ಹಾಡು ಕೂಡ ವರ್ಲ್ಡ್ ವೈಡ್ ರೀಚ್ ಆಗುತ್ತೆ, ಒಂದು ವೈರಲ್ ಆಗುತ್ತೆ. ಯಾವ್ದು ರೀತಿ ಪ್ಲ್ಯಾನ್ ಮಾಡಿದ್ವಿ ಅದೇ ರೀತಿ ಹಾಡು ಹಾಡು ಬಗ್ಗೆ ಅಮೆರಿಕನ್ಸು ಆ್ಯಂಡ್ ನಮ್ಮ ಯುಗಾಂಡದಿಂದನೂ ಸುಮಾರು ಜನ ಆ ಜಿಟೋ ಕಿಡ್ಸ್ಗೆ ಎಲ್ಲೆಲ್ಲಿ ಫ್ಯಾನ್ಸ್ ಇದ್ದಾರೆ ಅವರೆಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲಾಗಿ ಮೆಸೇಜ್ ಕೂಡ ಕಳಿಸ್ತಾ ಇದ್ದಾರೆ. ಒಂದು ಕನ್ನಡ ಹಾಡು ಜೊತೆಗೆ ತುಳುನಾಡಿನ ತುಳು ಭಾಷೆಯ ಹಾಡು ವರ್ಲ್ಡ್ ವೈಡ್ ರೀಚ್ ಆಗ್ತಾ ಇದೆ. Very happy for it.
So sweet. ಈಗ ಅರ್ಜುನ್ ಜನ್ಯ ಸರ್ ಅವರು ತುಳುವಲ್ಲಿ ಫಾರ್ಟಿ ಫೈವ್ ಚಿತ್ರ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಬರ್ತಾ ಇದೆ ನೋಡಿ ಅನ್ನೋದನ್ನ ಹೇಳ್ತಾರೆ. ರಾಜ್ ಸರ್ ಅದನ್ನ ಹೆಲ್ಪ್ ಮಾಡ್ತಾರೆ. ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು.
ಡಿಸೆಂಬರ್ ಇರುವತ್ತೈದನೇ ತಾರೀಕು
ಡಿಸೆಂಬರ್ ಇರುವತ್ತೈದನೇ ತಾರೀಕು ಎಂಗಳ ಸಿನಿಮಾ ಎಂಗಲ್ನ
ಎಂಕಲ್ನ ಸಿನಿಮಾ ಎಂಕಲ್ನ ಎಂಕಲ್ನ ಸಿನಿಮಾ ನಲ್ಪತ್ತೈದು
ಎಂಕನ್ನ ಸಿನಿಮಾ ನಲ್ಪತ್ತೈದು
ನಲ್ಪತ್ತೈದು ಐನು ಹಾ ಬರೋಂದುಂಡು ಬರೋಂದುಂಡು
ನಲ್ಪತ್ತೈದು ಹಾಂ ಬರೋದುಂಡು ಬರೋದುಂಡು
ದಯದೀದು ತೂಲೆ ದಯದೀದು ತೂಲೆ
ದಯದೀದು ತೋಲೆ.
ಹಾ.
Thank you so much, sir, for being a part of us. Of course, we are open to everybody for we want to promote culture, art, movie, everything in Ardmore. And thank you so much for being part. I am a big fan of you, sir, though I don't understand the Kannada or Tulu, but I have seen Garud Gamana, Vrishabha Vahana at least four times. And especially that iconic uh, dance in front of Mangala Devi temple, what you have done, probably that's a matchless, unparalleled. So much emotion, so much of uh, thoughts you have shown in just one song. So thank you so much. Thank you, directors. I know you were there, part of us six years back, and you did a big show. And best wishes to all of you. Thank you, Anu ma'am. Best wishes. Thank you so much.
Thank you Srivastav sir, thank you. And ನಾನಾಗಲೇ ಹೇಳಿದಾಗೆ December twenty fifth forty five movie release ಆಗ್ತದೆ. ರಮೇಶ್ ರೆಡ್ಡಿ ಸರ್ ಅವರ ಎಸ್ ಪಿ ಪ್ರೊಡಕ್ಷನ್ಸ್ ಮೂಲಕ ನಿರ್ಮಾಣ ಆಗಿರುವಂತಹ ಚಿತ್ರ.
ಈ ಚಿತ್ರವನ್ನ ಮೊಟ್ಟ ಮೊದಲ ಬಾರಿಗೆ ನಿರ್ದೇಶನ ಮಾಡಿರೋರು ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಸರ್ ಅವರ ಚೊಚ್ಚಲ ನಿರ್ದೇಶನ. ಈ ಚಿತ್ರದಲ್ಲಿ hat trick hero doctor Shivaraj Kumar sir, real star super star Upendra sir ಹಾಗೂ ನಮ್ಮ ಮಂಗಳೂರಿನ ಹೆಮ್ಮೆ ರಾಜ್ ಬಿ ಶೆಟ್ಟಿ ಅವರ ನಟನೆ ಇದೆ. ಸೊ ಯಾವುದೇ ಕಾರಣಕ್ಕೂ ಈ ಚಿತ್ರವನ್ನ ಮಿಸ್ ಮಾಡಬೇಡಿ. ಬಟ್ ಅದಕ್ಕಿಂತ ಮುಂಚೆ ಸಾಧ್ಯ ಆದಾಗೆಲ್ಲ ಈ ಸಾಂಗ್ನ ರೀಲ್ ಮಾಡಿ ನಮ್ಮನ್ನ ಟ್ಯಾಗ್ ಮಾಡಿ. ಮನ್ಪುವಾರ ಮನ್ಪುವಾರ ಓಕೆ ಓಕೆ ಹೊರ ಮಾತೆಲ್ಲ ನಮ್ಮ ಯಾನ್ ತ್ರೀ ಟು ಒನ್ ಪನ್ಪೆ ನಿಕುಲ್ ಪನ್ಪರ ಆಲ್ the best forty five ಪನ್ಪರ ಮಾತೆಲ್ಲ. Okay, ready? Thank you so much everyone, thank you ಬತ್ತಿನಿಕ್, thank you ನೀವೆಲ್ಲರೂ ಇಲ್ಲಿ ಬಂದು ಇಷ್ಟೊಂದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.